ಹೆಲೋ ಫ್ರೆಂಡ್ಸ್, ನಮಸ್ತೆ, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ಇವತ್ತು ಅಮ್ಮನ ಕೈಯಲ್ಲಿ ಒಂದು recipe <laughs> ಮಾಡಿಸೋಣ ಅಂತ. ಅದು ನಾವಲ್ಲಿ ಹಳ್ಳಿಯಿಂದ ಬಂದ್ವಿ ಅಲ್ವಾ, ಅಲ್ಲಿ ಗಿಡದಲ್ಲಿ ಫ್ರೆಶ್ ಆಗಿರೋ ಬದನೆಕಾಯಿನ ತೊಗೊಂಡು ಬಂದಿದ್ವಿ. ಹಾಗಾಗ್ಬಿಟ್ಟು ಇದ್ರದ್ದು gojju ತುಂಬ ಚೆನ್ನಾಗಿ ಮಾಡುತ್ತೆ ಅಮ್ಮ, ಹಾಗಾಗಿ ಮಾಡಿ ಅಂತ ಹೇಳಿಬಿಟ್ಟು ಅಮ್ಮನ ಕೈಲಿ ಮಾಡಿಸೋಣ ಅಂತ. ಹಾಗಾಗಿ ಇಲ್ಲೆಲ್ಲ ಕೂಡ ಸುಟ್ಕೊಳ್ತಾ ಇದ್ದೀವಿ.
ಅಮ್ಮ ಮಾತಾಡಮ್ಮ, ಏನ್ gojju ಮಾಡ್ತಿದ್ಯಮ್ಮ?
ಬದನೆಕಾಯಿ ಬದನೆಕಾಯಿ gojju, ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ,
ಬದನೆಕಾಯಿ, suttabadanekayigojju.
ಬದನೆಕಾಯಿ gojju, ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಕುಟ್ಬೇಕು.
ಹ್ಮ್ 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 ಹ್ಮ್
ಕುಟ್ಟಿ ಎಲ್ಲ ಮಾಡೋದ.
ಹ್ಮ್
ಆಮೇಲೆ ಇದು ಹಿಂಗೆ ಹಾಕೋದು, ಹಿಂಗೆ ಹಾಕದ, ಅದು ಖಾಲಿ ಮಾಡೋದ.
ಹ್ಮ್ ಹ್ಮ್
ಆಮೇಲೆ ಟೊಮೆಟೊ ಹಣ್ಣು, ಟೊಮೆಟೊ ಹಣ್ಣು ರೋಸ್ಟ್, ಟೊಮೆಟೊ ಹಣ್ಣು ಕುಟ್ಟಿಬಿಟ್ಟು ಆಮೇಲೆ ಮುಳುಗಾಯಿ ಹೀಗೆ ಸುಟ್ಕೊಬೇಕು, ಹೀಗೆ ಸುಟ್ ಸುಡ್ಬೇಕು, ಸುಡಬೇಕು, ಈಗ ಸುಟ್ಬಿಡ್ಬೇಕು.
ಹ್ಮ್ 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 ಹ್ಮ್
ಇದು ಮುಳುಗಾಯಿ, ಇದು ಇದೆಲ್ಲ ಸಿಪ್ಪೆ ತೆಗಿಬೇಕು, ಇದೆಲ್ಲ ಸಿಪ್ಪೆ ತೆಗೆದು
ಹ್ಮ್ ಹ್ಮ್
ರೋಸ್ಟ್ ಗೊಜ್ಜು
ಎಲ್ಲ ಸಿಪ್ಪೆ ತೆಗೆದು
ಸಿಪ್ಪೆ ತೆಗೆದ್ಬಿಟ್ಟು ಇದನ್ನ ಮುಳುಗಾಯಿ ಸೇರಿಸ್ಬೇಕು. ಮುಳುಗಾಯಿನ ಮೆಣಸಿನ್ಕಾಯಿ
ಬದನೆಕಾಯಿನ ಸ್ವಲ್ಪ ಮೇಲ್ಗಡೆ ಎಣ್ಣೆನ ಸವರ್ಬಿಟ್ಟು ಫಸ್ಟು ಫೋಕಿಂದ ಸ್ವಲ್ಪ ತೂತ ತೂತ ಹೋಲ್ ಥರ ಮಾಡಬೇಕು, ಚುಚ್ಚಬೇಕು ಅದಕ್ಕೆ ಬದನೆಕಾಯಿಗೆ. ಆಮೇಲೆ ಸ್ವಲ್ಪ ಒಳ್ಳೆಣ್ಣೆನ ಸವರ್ಬಿಟ್ಟು ಸುಡಬೇಕು. ಒಂದು ಬೆಣ್ಣೆ ಥರ ಇತ್ತು ಬದನೆಕಾಯಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಅವ್ರ ಕೈಯಲ್ಲೇ ಮಾಡಿಸ್ಕೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಯಾಕೆ ಎಲ್ಲ ಸುಟ್ಕೊಟ್ಟಿದ್ದೀನಿ. ನಾನು ಅದಕ್ಕೆ ಸುಟ್ಟಿದ್ವಿ, ಸುಟ್ಬಿಟ್ಟು ಕೊಟ್ಟಿದ್ವಿ, ಅವ್ರ ಕೈಯಲ್ಲೇ ಮಾಡಿಸೋಣ ಅಂತ. ಇವಾಗಿನವ್ರು ಮಾಡ್ಕೊಳ್ಳೋದಕ್ಕೆ ಅಷ್ಟು ಇಷ್ಟಪಡಲ್ಲ ಅಂತ ಅಂದ್ಕೊತೀನಿ. ಅವಾಗಿನವರು ಈ ಥರ ಮಾಡೋದಕ್ಕೇ ರುಚಿ ಕೂಡ ಚೆನ್ನಾಗಿರ್ತಿತ್ತು, ಹಾಗೆಯೇ ಮೈಗೂ ಕೂಡ ಗಟ್ಟಿ ಇರ್ತಿತ್ತು. ಸೊ ಇವಾಗೆಲ್ಲ ತುಂಬ ಫಾಸ್ಟ್ ಫುಡ್ಡನ್ನು ತಿಂತೀವಿ ನಾವು, ಅದಕ್ಕೆ ಎಲ್ಲ ಕೂಡ ಬೇಗ ಬರುತ್ತೆ.
ಕಟ್ ಮಾಡ್ಕೋಬೇಕಂತೆ, ಒಗ್ಗರಣೆ ಮಾಡ್ಬೇಕಂತೆ, ಅದಕ್ಕೆ ಈರುಳ್ಳಿ ಕಟ್ ಮಾಡ್ತಿದ್ದಾರೆ.
ಈರುಳ್ಳಿ ಕಟ್ ಮಾಡೋ ವಿಧಾನ ತೋರ್ತೀನಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಚಾಕಕ್ ಬರಲ್ಲ, ಇಲ್ಲಿ ಕುಡ್ಲಲ್ಲಿ ಮಾಡೋದು ನೋಡ್ರಿ, ನಮ್ಮ ನೋಡ್ಕೊಳ್ರಿ.
ಹ್ಮ್
ಹಿಂಗೆ ಎಲ್ಲ ದೊಡ್ಡ ದೊಡ್ಡ ಮಾಡ್ಬೇಕು. ಯಾವ್ದು ತಿನ್ಬೇಕಂದ್ರೆ ದೊಡ್ಡ ದೊಡ್ಡ ಮಾಡ್ಬೇಕು. ಹಿಂಗ್ ಸಣ್ಣ ಮಾಡಿದ್ರೆ ನಮ್ಗೆ ಬಾಯಿಗೆ ಸಿಗಲ್ಲ ಅದು. ಆಯ್ತಾ ವಿಧಾನ? ಆಯ್ತು.
ಇವಾಗ ಒಗ್ಗರಣೆ ಹಾಕ್ಬೇಕಲ್ಲ ನಮ್ಮ?
ಹಾ, ಒಗ್ಗರಣೆ ಒಗ್ಗರಣೆ ಮಾಡ್ಬೇಕು.
ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಒಳ್ಳೆಣ್ಣೆನ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಟ ಅಂದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಹಸಿಮೆಣಸನ್ನ ಕೂಡ ಸಣ್ಣದಾಗಿ ಕುಟ್ಕೊಬೇಕು. ಆ ಜಜ್ಜಿರೋದನ್ನು ಫಸ್ಟು ಸುಟ್ಟಿರ್ತೀವಲ್ವ, ಅದನ್ನು ಜಜ್ಕೊಂಬಿಟ್ಟು ಮತ್ತೆ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಯಲ್ಲಿ ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದಾರೆ. ಈರುಳ್ಳಿ ಅಂದರೆ ಫುಲ್ ಕುಕ್ ಆಗಬಾರ್ದು, ಅದು ಸ್ವಲ್ಪ ಹಸಿ ಹಸಿ ಥರ ಇರಬೇಕು.
ಟೊಮೆಟೊ ಹಣ್ಣು
ಸ್ವಲ್ಪ ಆಫ್ ಕುಕ್ ಆಗಿದೆ, ಗೊತ್ತಾಗ್ತಿದೆಲ್ಲ ಈರುಳ್ಳಿ. ಆವಾಗ ಟೊಮೆಟೊ ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಜಜ್ಜಿ ಹಾಕ್ಕೋಬೇಕಾಗತ್ತೆ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ನೋಡ್ಬಿಟ್ಟು ಹಾಕ್ಕೋಬೇಕು. ಅದಾದ ನಂತರ ನಾವು ಸ ಬದನೆಕಾಯಿ ಏನಿರುತ್ತಲ್ಲ ಸುಟ್ಟಿರೋದು ಅದೆಲ್ಲ ಕೂಡ ಆ್ಯಡ್ ಮಾಡಿಕೊಂಡು ಒಂದೊಳ್ಳೆ ಮಿಕ್ಸನ್ನು ಕೊಡಬೇಕು.
ಹೇಗಿದೆ ಅತ್ತೆ gojju?
ಮೊಳಗಾಯಿ gojju.
ಸ್ವಲ್ಪ ನೀರ್ ಹಾಕ್ಬಿಟ್ಟು ಹಾಕಿ.
ಎಲ್ಲ ನೀರು ಹಾಕ್ಬಾರ್ದು, ಗಟ್ಟಿ ಇರಬೇಕು.
ರೆಡಿಯಾಗಿದೆ. ಇವಾಗ ಇದಕ್ಕೆ ಅದಕ್ಕೆ ಚಪಾತಿ ರೆಡಿ ಮಾಡಿದ್ದಾರೆ. ನೋಡೋಣ ಯಾವ ಥರ ಇದೆ. ತುಂಬ ದಿನ ಆಯಿತು ನಾನು ಕೂಡ ತಿಂದ್ಬಿಟ್ಟು.
ಸೊ ರೆಡಿ ಆಗಿದೆ, ಮಾಡಿದ್ದಾರೆ, ಇವಾಗ ತಿನ್ಬೇಕು.
ಸೊ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆಯೇ ಹೊಸಬ್ರಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಹೆಸರು madhavi ಅಂತ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆಯೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕನ್ನು ಕೊಡಿ ಫ್ರೆಂಡ್ಸ್. ಸೊ ಬಾಯ್ ಬಾಯ್. ಲಾಸ್ಟಲ್ಲಿ ನಾನು ವಿಡಿಯೋನ ಎಂಡ್ ಮಾಡೋದೇ ಮರ್ತೋಯ್ತು. ಅಂದರೆ ಅದು ತಿಂತ ತಿಂತ ಟೇಸ್ಟ್ ಚೆನ್ನಾಗಿತ್ತು. ಸೊ ಆ ಟೇಸ್ಟಿಗೆ ಎಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋಯ್ತು ಎಂಡ್ ಮಾಡೋದು. ಸೊ ಇನ್ನೊಂದ್ಸರಿ ಹೋದಾಗ ಮಾಡ್ಕೋಬೇಕು. ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಸೊ ಅಕ್ಕಿ ರೊಟ್ಟಿ ಅಥವಾ ಚಪಾತಿಗೆ ಸಖತ್ತಾಗಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ.